ಫೆಬ್ರವರಿ 10, 11, 12ರಂದು ತಿರುಮಕೂಡಲು ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ ನಡೆಯುವ ಕುಂಭಮೇಳಕ್ಕೆ ಅಧಿಕಾರಿಗಳು ಯಾವುದೇ ಸಿದ್ಧತೆಗಳನ್ನು ಮಾಡದೆ ವಿಳಂಬ ನೀತಿ ಅನುಸರಿಸುತ್ತಾ ಕಾಟಾಚಾರಕ್ಕೆ ಕುಂಭಮೇಳ ಮಾಡಿ ಮುಗಿಸುವ ಇರಾದೆ ಹೊಂದಿದ್ದಾರೆಯೇ ಅಂತ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ತಮ್ಮ ಕಚೇರಿಯಲ್ಲಿ ಮಾಧ್ಯಮ ವರದಿಗಾರರೊಂದಿಗೆ ಮಾತನಾಡಿ, ಈಗಾಗಲೇ 10 ಕೋಟಿ ರೂಪಾಯಿಗಳನ್ನು ಕುಂಭಮೇಳಕ್ಕೆ ಬಿಡುಗಡೆ ಮಾಡುವುದಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಆದೇಶಕ್ಕೂ ಕಿಮ್ಮತ್ತು ನೀಡದ ತಾಲೂಕು ಅಧಿಕಾರಿಗಳು ಏನು ಮಾಡಲು ಹೊರಟಿದ್ದಾರೆ ಎಂದರು. ಸುತ್ತೂರು ಕ್ಷೇತ್ರದ ಸ್ವಾಮೀಜಿಗಳು ಜಾತ್ರೆ ಮಾಡಬೇಕಾದ್ರೆ ಒಂದು ತಿಂಗಳ ಮುಂಚೆಯೇ ಸಭೆ ಮಾಡಿ ಪ್ರಚಾರ ಮಾಡುತ್ತಾರೆ. ಆದರೆ ಟಿ ನರಸೀಪುರದಲ್ಲಿ ಫೆಬ್ರವರಿ 10, 11, 12ರಂದು ನಡೆಯುವ ಕುಂಭಮೇಳಕ್ಕೆ ಯಾವ ಪ್ರಚಾರವೂ ಇಲ್ಲದೆ ಇರೋದು ಏನನ್ನ ಸೂಚಿಸುತ್ತದೆ ಅಂತ ಪ್ರಶ್ನಿಸಿದರು. ಕುಂಭಮೇಳಕ್ಕೆ ಈ ಕ್ಷಣದವರೆಗೆ ಅಧಿಕಾರಿಗಳು ಯಾವುದೇ ಪೂರ್ವ ಸಿದ್ಧತೆಗಳನ್ನ ಮಾಡದೇ ಇರೋದು ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕಳಂಕ ತರಬೇಕು ಅಂತ ಏನಾದರೂ ಅಧಿಕಾರಿಗಳು ಕೆಲಸ ಮಾಡಿದ್ದಾರಾ ಅಂತ ದೂರಿದರು. ಅಧಿಕಾರಿಗಳು ಟಿ ನರಸೀಪುರ ಕ್ಷೇತ್ರದಲ್ಲಿ ನಡೆಯುವ ಕುಂಭಮೇಳವನ್ನ ಕಡೆಗಣಿಸಬೇಡಿ, ನಮ್ಮೂರಲ್ಲಿ ನಡೆಯುವ ಕುಂಭಮೇಳವನ್ನ ಯಶಸ್ವಿಯಾಗಿ ಮಾಡಿಕೊಡಲಿಲ್ಲವೆಂದರೆ ಅಧಿಕಾರಿಗಳ ವಿರುದ್ಧ ಪ್ರತಿಭಟಿಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದರು.
11 ತಾರೀಕು ಟಿ ನರಸೀಪುರದಲ್ಲಿ 10, 11, 12 ಮಹಾಕುಂಭಮೇಳ ನಡೆಯುವಂಥ ಒಂದು ಟಿ ನರಸೀಪುರ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಇದುವರೆಗೂ ಕೂಡ ಇನ್ನು 10 ದಿನಗಳು ಮಾತ್ರ ಕೇವಲ ಇದೆ. ಜಿಲ್ಲಾ ಅಧಿಕಾರಿಗಳಾಗಲಿ ತಾಲೂಕು ಅಧಿಕಾರಿಗಳಾಗಲಿ ಅದಕ್ಕೆ ಗಮನ ಕೊಡದೇನೆ ನಿರ್ಲಕ್ಷ್ಯವಾಗಿ ಕಾಣ್ತಾ ಇದ್ದಾರೆ. ಮೈಸೂರು ದಸರಾ ಮಾಡಬೇಕಾದ್ರೆ 2 ತಿಂಗಳ ಅಂತ ಪೂರ್ವ ಸಭೆ ಮಾಡ್ತಾರೆ. ನಮ್ಮನ್ನು ನರಸೀಪುರದಲ್ಲಿ ಕುಂಭಮೇಳ ಮಾಡಬೇಕಾದ್ರೆ ಇನ್ನೂ ಕೂಡ ಯಾವ ಸ್ವಚ್ಛತೆ ಆಗಿರ್ಬೋದು, ಕಾಮಗಾರಿ ಆಗಿರ್ಬೋದು, ಏನು ಕೂಡ ಮಾಡಿಲ್ಲ. ಇದು ಟಿ ನರಸೀಪುರ ಮೀಸಲು ಕ್ಷೇತ್ರದ ಈ ರಾಜ್ಯದ ಮುಖ್ಯಮಂತ್ರಿಗಳ ಕ್ಷೇತ್ರ ಸಿದ್ದರಾಮಯ್ಯನವರ ಕ್ಷೇತ್ರವಾಗಿದ್ದು, ಮಹಾದೇವಪ್ಪ ಸಮಾಜ ಕಲ್ಯಾಣ ಸಚಿವರ ಕ್ಷೇತ್ರವಾಗಿದ್ದು, ಇಲ್ಲಿ ಮಹಾ ಕುಂಭಮೇಳ ಮಾಡಬೇಕು ಅಂತ ಪೂರ್ವ ಸಭೆಯನ್ನು ಕೂಡ ಮಾಡವ್ರೆ ಮಹಾದೇವಪ್ಪನವರು. ಮಹಾದೇವಪ್ಪನವರು ಮಾಡಿ ಸಿದ್ದರಾಮಯ್ಯ ಸಾಹೇಬ್ರವರ ಸರ್ಕಾರದಲ್ಲಿ 10 ಕೋಟಿ ರೂಪಾಯಿಗಳನ್ನು ನಾವು ಸ್ಯಾಂಕ್ಷನ್ ಮಾಡ್ತೀವಿ ಅಂತ ಕೂಡ ಹೇಳವ್ರೆ. ಆದರೆ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯವಾಗಿ ಯಾವ ಕೆಲಸನೂ ಕೂಡ ಇನ್ನೂ ಕೈಗೆತ್ಕೊಂಡಿಲ್ಲ. ಸುತ್ತೂರು ಸ್ವಾಮೀಜಿಯವರು ಏನಾದ್ರು ಜಾತ್ರೆ ಮಾಡಬೇಕಾದ್ರೆ ಒಂದು ತಿಂಗ ಅಂತ ಪೂರ್ವ ಸಭೆ ಮಾಡಿ ಎಲ್ಲರಿಗೂ ಹೇಳ್ತಾರೆ. ಆದರೆ ಕುಂಭಮೇಳ ಮಾಡ್ತಾ ಇದ್ದೀವಿ ಅಂತ ಯಾವ ಪ್ರಚಾರನೂ ಇಲ್ಲ. ಮತ್ತು ಈ ಮಾಧ್ಯಮದವರು ಆಕಾಶವಾಣಿಯಲ್ಲೂ ಪ್ರಚಾರ ಇಲ್ಲ.
ಈ ಸ್ಥಳೀಯ ಪ್ರತಿನಿಧಿಗಳಿಂದಲೂ ಪೇಪರ್ನ ಇದು ಯಾರಿಗೂ ಸಹ ಗೊತ್ತಿಲ್ಲ. ಇದು ಏನು ಅಂತ ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಈ ಕಾಮಗಾರಿಗಳನ್ನು ಯಾಕೆ ಮಾಡ್ತಾ ಇಲ್ಲ? ಸುತ್ತೂರು ಸ್ವಾಮೀಜಿಯವರು, ಬಾಲಗಂಗಾಧರನಾಥ ಸ್ವಾಮೀಜಿಯವರು ಮೊದಲನೇ ಸರಿ ಮಾಡುವಾಗ ಬಂದು ಸ್ಥಳ ಪರಿಶೀಲನೆ ಮಾಡಿ
ಜನಪ್ರತಿನಿಧಿ
ಜನಪ್ರತಿನಿಧಿಗಳನ್ನ ಸೇರಿಸಿ
ಸ್ಥಳೀಯ ಮುಖಂಡರು
ಈ ಒಂದು ಯಾವುದು ಸಭೆ ಮಾಡಿ, ಪುರಸಭೆ ಸಭೆ ಮಾಡಿ ಸ್ಥಳೀಕರಿಗೆ ಅಧಿಕಾರ ಕೊಟ್ಟು ಏನೇನು ಮಾಡಬೇಕು ಅನ್ನೋದನ್ನ ಮಾಡಿ ಜಾಗ ಗುರುತಿಸ್ತಿದ್ರು.
ಸಭೆ ಜಾಗ ಗುರುತಿಸಿ.
ಇವತ್ತು ಅಲಹಾಬಾದ್ನಲ್ಲಿ ನಡೆಯುವಂಥ ಕುಂಭಮೇಳ ನಮ್ಮ ಜನರು ಹೋಗೋಕ್ಕಾಗೋದಿಲ್ಲ ಅಂತೇಳಿ ಸುತ್ತೂರು ಶ್ರೀಗಳು, ಬಾಲಗಂಗಾಧರನಾಥ ಸ್ವಾಮೀಜಿಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಮಾದೇವಪ್ಪನವರು ಎಲ್ಲರೂ ಸೇರಿ ನಮ್ಮ ನರಸೀಪುರದಲ್ಲಿ ಆಗಬೇಕು ಅನ್ನೋದನ್ನ ಮಾಡಿದ್ರು.
ತಿರುಚಿ ತಿರುಚಿ
ಇವಾಗ ಮುಖ್ಯಮಂತ್ರಿಗಳು ಅನುದಾನ ಕೊಡ್ತೀನಿ ಅಂತ ಅಂದರೂ ಕೂಡ ಯಾಕಿಟ್ಟು ಇಷ್ಟು ನಿರ್ಲಕ್ಷ್ಯ ಮಾಡ್ತಾವ್ರ ಅನ್ನೋದು ನಮಗೆ ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಆಲಗೋಡು ಮಹದೇವ್, ಪ್ರಕಾಶ್, ಭೈರಾಪುರ ಚಿಕ್ಕಲಿಂಗಯ್ಯ ಹಾಗೂ ರಾಜು ಹಾಜರಿದ್ದರು.